ವಾವ್, ಬ್ಯೂಟಿಫುಲ್. ಆಕಾಶದಲ್ಲಿ ತೇಲಾಡ್ದಂಗಿದೆ. ಕೆಳಗಡೆ ನೀರು, ಮೇಲೆ ಆಕಾಶ, ಈ ಥರ ಮೋಡ, ಈ ಈ ರೀತಿ ನಾನು ಎಲ್ಲೂ ನೋಡಿರಲಿಲ್ಲ. So beautiful. ನನ್ನ ಮೇಲೆ ಎಷ್ಟೊಂದು ಲವ್ ಅಲ್ಲ ರಾಮ್ ನಿನಗೆ. ನನ್ನ ಇಲ್ಲಿ ಕರ್ಕೊಂಬಂದಿದ್ಯಾ?
ಹಾಗೇನಿಲ್ಲ, ಇಲ್ಲಿ ಈ ಥರ ಗಾರ್ಡನ್ ಇತ್ತು, ಅದಕ್ಕೆ ತೋರಿಸೋಣ ಅಂತ ಕರ್ಕೊಂಬಂದೆ ಅಷ್ಟೇ. ಲವ್ವು ಗಿವು ಏನೂ ಇಲ್ಲ, ಆ ರೀತಿ ಎಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡ ಖುಷಿ. ನಾನು ಒಪ್ಪೋ ಥರ ಹುಡುಗಿ ನೀನಲ್ಲ.
ಮತ್ತೆ ಹೇಗಿರಬೇಕು ಹೇಳು ರಾಮ್, ನಿನಗೆ ಹೇಗಿರಬೇಕು ನಾನು ಹಾಗೆ ಇರ್ತೀನಿ.
ನನಗೆ ಮೈ ತುಂಬ ಬಟ್ಟೆ ಹಾಕೋಬೇಕು, ಮೈ ತುಂಬ ಚೂಡಿ ಹಾಕ್ಕೊಂಡು ತಲೆ ಮೇಲೆ ಹೂವು ಮುಡ್ಕೊಂಡು ಈ ರೀತಿ ಎಲ್ಲ ಇರಬೇಕು ಅಂತ ಹೇಳಿಲ್ವಾ? ಮತ್ತು ಮತ್ತು ಕೇಳ್ತೀಯಲ್ಲ, ನಂಗೆ ಈ ರೀತಿ ಎಲ್ಲ ಡ್ರೆಸ್ ಎಲ್ಲ ಮಾಡರ್ನ್ ಆಗಿ ಇಷ್ಟ ಆಗಲ್ಲ ಆ, ಖುಷಿ.
ಸರಿ ಆಯಿತು, ನೀನು ಇಷ್ಟ ಬಂದಂಗೆ ಇರ್ತೀನಿ. ನಾನು ಮದುವೆ ಆಗ್ತೀಯಾ?
ಏನು ಈ ರೀತಿ ಸಡನ್ನಾಗಿ ಕೇಳ್ತಾ ಇದೆಯಾ? ಏನೋ ಉಯ್ಯಾಲೆ ತೂಗ್ ಬಂದೆ ಬಂದೆ, ಅದನ್ನು ಬಿಟ್ಟು ನೀನು ಮದುವೆ ಆಗ್ತೀಯಾ ಅಂದರೆ ಏನಂತ ತಿಳ್ಕೊಂಬಿಟ್ಟಿದ್ಯಾ ನನ್ನನ್ನು? ಹಾಂ, ಆಟದ ವಸ್ತುನಾ ನಿಂಗೆ ಇಷ್ಟ ಬಂದಂಗೆ ನಂಗೆ ಮದುವೆ ಆಗ್ತೀಯ ಅಂತ ಕೇಳೋಕ್ಕೆ?
ಅಂದರೆ ನಿನಗೆ ನಾನು ಇಷ್ಟ ಇಲ್ವಾ ರಾಮ್?
ಖುಷಿ, ನಾನು ನಿಂಗೊಂದು ವಿಷಯ ಹೇಳ, ನನಗೆ ಯಾರೂ ಇಷ್ಟ ಇಲ್ಲ.
ಜಾಸ್ತಿ ನಂದಿನಿ ಜೊತೆ ಮಾತಾಡ್ತಿರ್ತೀಯ, ನಂದಿನಿ ಇಷ್ಟನಾ ಅಥವಾ ಪ್ರೀತಿ ಇಷ್ಟನಾ?
ಖುಷಿ, ನಂಗೆ ನಂದಿನಿನೂ ಇಷ್ಟ ಇಲ್ಲ, ಆ ಪ್ರೀತಿನೂ ಇಷ್ಟ ಇಲ್ಲ, ನೀನೂ ಇಷ್ಟ ಇಲ್ಲ. ನನಗಿಷ್ಟ ಆಗೋ ಹುಡುಗಿ ನನಗಿನ್ನೂ ಸಿಕ್ಕಿಲ್ಲ. ನನ್ನ ಕನಸಲ್ಲಿ ಬರಬೇಕು, ನನ್ನ ಮನಸ್ಸಲ್ಲಿ ಬರಬೇಕು ಅಂತ ಹೇಳಿಲ್ವಾ? ಆ ಥರ ಹುಡುಗಿ ಸಿಕ್ಕರೆ ನಾನು ಮದುವೆ ಆಗೋದು. ನನಗೆ ಯಾರೂ ಇಷ್ಟ ಇಲ್ಲ.
ಯಾವಾಗಲೂ ಆ ನಂದಿನಿನ ಅಂಟ್ಕೊಂಡಿರ್ತೀಯಾ?
ಜಸ್ಟ್ ಫ್ರೆಂಡ್ ಖುಷಿ.
ಜಸ್ಟ್ ಫ್ರೆಂಡಾ? ನಾನು ನಿನ್ನ ಕನಸಲ್ಲಿ ಬರ್ತೀನಿ, ನೀನು ನನ್ನ ಮನಸ್ಸಲ್ಲಿ ಬರ್ತೀಯಾ?
ಮಾಡಿ ನೋಡು ಟ್ರೈ. ನೀನು ನನ್ನ ಕನಸಲ್ಲಿ ಬಂದರೆ ನಾನು ನಿನ್ನ ಮನಸ್ಸಲ್ಲಿ ಬರ್ತೀನಿ, ಸರಿನಾ?
ಹ್ಞೂ.
ನಂಗೆ ಸ್ವಲ್ಪ ಕೆಲಸ ಇದೆ, ನೀನು ಉಯ್ಯಾಲಾಡು, ನಾನು ಬರ್ತೀನಿ.
ಓ, ಇವನು ಅವಳು ಲವ್ ಮಾಡ್ತಾ ಇಲ್ಲ, ಅವಳು ಮಾಡ್ತಾ ಇಲ್ಲ, ನಾನು ಮಾಡ್ತಾ ಇಲ್ಲ. ಸರಿ, ಹಾಗಾದರೆ ಇವನು ಬುಟ್ಟಿಗೆ ಹಾಕೊಂಡು ನಾನು ಇಲ್ಲಿಂದ ಹೋಗೋದು. ಹ್ಞೂ, ವಾವ್, ಎಷ್ಟು ಚೆನ್ನಾಗಿದೆ ಈ ನೇಚರು, ಬ್ಯೂಟಿಫುಲ್ ಆಗಿದೆ. ವಾವ್, ಎಷ್ಟು ಸೂಪರ್ ಆಗಿದೆ ನೀರು. ಒಂಚೂರು ಸದ್ದಿಲ್ಲ, ಏನಿಲ್ಲ, ಸೈಲೆಂಟ್ ಆಗಿದೆ ನೀರು. ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ವಾತಾವರಣ. ನನಗಂತೂ ನೋಡೋಕೆ ಬಹಳ ಇಷ್ಟ ಆಯಿತು. ಯಾವತ್ತು ನನ್ನ ಜೀವನದಲ್ಲೇ ನೋಡಿರಲಿಲ್ಲ ನಾನು, ತುಂಬ ಇಷ್ಟ ಆಯಿತು ನನಗೆ. ಎಲ್ಲಿ ಹೋದ್ರಪ್ಪ ಎಲ್ಲರೂ? ಒಂದೊಂದು ಕಡೆ ಹೋಗಿದ್ದಾರೆ, ನಾನು ಒಂದು ಕಡೆ ಬಿಟ್ಟು. ಹ್ಞೂ, ಓ, ಇವಳು ಇಲ್ಲೇ ಇದ್ದಾಳೆ ನಂದಿನಿ. ನಂದಿನಿ, ಓ ಪೂಜಾಕ್ಕ ಬಾಕ, ಎಷ್ಟು ಬ್ಯೂಟಿಫುಲ್ ಆಗಿದೆಯಲ್ಲ. ನನಗೆ ಇಲ್ಲೇ ಇದ್ದು ಬಿಡೋಣ, ಇಲ್ಲೇ ಈ ಥರನೇ ಒಂದು ಗುಡಿಸಲು ಹಾಕ್ಕೊಂಡು ಅಲ್ಲಿ ದಂಡಿಲಿ ಗುಡಿಸಲು ಹಾಕ್ಕೊಂಡು ಜೀವನ ಕಳೆಯೋಣ ಅಂತ ಅನ್ಸುತ್ತೆ. ಎಷ್ಟು ಚಂದಿದೆ ಈ ದ್ವಾರ ಬಾಗ್ಲ. ಇಲ್ಲೆಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಗಾರ್ಡನು. ನಂಗೆ ತುಂಬ ಇಷ್ಟ ಆಯಿತು ಪೂಜಾಕ್ಕ. ಎಷ್ಟು ನನಗಂತೂ ಕಣ್ಣು ಸಾಲ್ತಾ ಇಲ್ಲ ನೋಡೋಕ್ಕೆ. ಇದು ಹಾಗೆ ನೇಚರ್ ಕಣೆ, ಆಮೇಲೆ ಇದನ್ನೆಲ್ಲ ತೆಗಿತಾರೆ, ಮತ್ತೆ ಒಂಥರ ಬೇರೆ ನೇಚರ್ ಮಾಡ್ತಾರೆ. ಇದೊಂಥರ ವರ್ಷಕ್ಕೊಂದೊಂದು ನೇಚರ್ ನೋಡಲಿ ಅನ್ನೋ ಥರ ಇರುತ್ತೆ ಅಷ್ಟೇ. ಇದು ರಿಯಲ್ ಆಗಿ ಅಲ್ಲ ಕಣೆ, ಅದು ನೀರು ಇರೋ ಥರ ಇರುತ್ತೆ ಅಲ್ಲಿ ಕೆರೆಯಲ್ಲಿ, ಅದನ್ನ ಅದಕ್ಕೆ ತಕ್ಕ ತಕ್ಕಾಗೆ ಇವರೆಲ್ಲ ಇಲ್ಲಿ ಡೆಕೋರೇಟ್ ಮಾಡೋದಷ್ಟೇ. ಹೌದಾ, ರಿಯಲ್ ಆಗಿರೋ ಥರ ಇದೆಯಲ್ಲ ಇದೆಲ್ಲ ಇಲ್ಲಿ. ಈ ಥರ ಮಾಡ್ತಾರಮ್ಮ ಇಲ್ಲೆಲ್ಲ. ಅದಕ್ಕೆಲ್ಲ ಒಬ್ಬರಿಗೆ ನೋಡೋಕ್ಕೆ ಒಂದು ಸಾವಿರ ರೂಪಾಯಿ ಫೀಸು. ಏನು, ಇಲ್ಲಿ ನಾವು ಬರೋಕ್ಕೆ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದೀರಾ ಪೂಜಕ್ಕ? ಹ್ಞೂ, ಸಾಯಂಕಾಲವರೆಗೂ ಇರ್ಬೋದು. ಊಟ ಇದೆ, ನಾಷ್ಟ, ಟೀ, ಜ್ಯೂಸು ಎಲ್ಲ ಇದೆ. ನೋಡೋದು, ಕುಡಿಯೋದು, ತಿನ್ನೋದು, ಆಟ ಆಡೋದು, ಹೋಗೋದು. ನಾನೇನೋ ಸುಮ್ಮನೆ ದುಡ್ಡಿಲ್ದೆ ಬಂದಿದ್ದೀವಿ ಅನ್ಕೊಂಡಿದ್ದೀನಿ. ಈಗಿನ ಕಾಲನೇ ದುಡ್ಡಿನ ಮೇಲೆ ನಿಂತಿದೆ ನಂದಿನಿ. ಎಲ್ಲನೂ ದುಡ್ಡು ಕೊಟ್ಟೆ ಅಮ್ಮ, ನೀನು ಎಲ್ಲಿ ಬೇಕಾದಲ್ಲ ಹೋಗು. ಈಗೀಗ ನೋಡು, ಎಲ್ಲ ಕಡೆ ಎಲ್ಲ ಅಗಡಿ ತೋಟ, ಅದು ಇದು ವಾಟರ್ ಫಾಲ್ಸು ಈ ಥರ ಎಲ್ಲ ಆಗ್ತಾ ಇದಾವೆ. ಅಲ್ಲೆಲ್ಲ ಹೋಗೋಕ್ಕೆ ಫೀಸ್ ಇರ್ತಾವಲ್ಲ. ಹ್ಞೂ, ಮತ್ತು ಪಾಪ ಅವರು ಎಲ್ಲ ಕಷ್ಟಪಟ್ಟು ಮಾಡ್ತಿರ್ತಾರೆ ಅಂದಮೇಲೆ ಅದಕ್ಕೆ ಫೀಸ್ ತಗೋತಾರೆ ನಂದಿನಿ. ಸರಿ ಬಾ. ಎಲ್ಲೋದ್ರು ಅಣ್ಣ? ಖುಷಿ ಖುಷಿ ಉಯ್ಯಾಲೆ ಆಡ್ತೀನಂದು ಎತ್ತರಕ್ಕಿದೆಯಲ್ಲ, ಅವ್ರು ಕರ್ಕೊಂಡು ಹೋಗಿದ್ದಾರೆ ರಾಮ್ ಅವರು. ಹೌದಾ, ಸರಿ ಬಾ. ಇಲ್ಲ, ನಂಗೆ ಸ್ವಲ್ಪ ಹೊತ್ತು ಇಲ್ಲೇ ಕುಂಡ್ರಬೇಕು ಅನಿಸ್ತಾ ಇದೆ, ಬಾ ಅಕ್ಕ ಕುಂಡ್ರು. ನಾನು ನಿಂಗೆ ಅಕ್ಕ ಆಗಲ್ಲ.
ಮತ್ತೆ ನಂಗೆ ಏನು ಅನ್ಬೇಕು ಅಂತ ಗೊತ್ತಾಗ್ತಲ್ಲ, ಸುಮ್ಮನೆ ಅಕ್ಕ ಅಂತ ಇದ್ದೀನಿ, ಏನು ತಿಳ್ಕೊಕ್ ಹೋಗ್ಬೇಡಿ ಪೂಜಾಕ. ಹ್ಞೂ ಪರವಾಗಿಲ್ಲ ಬಾ. ನಂದಿನಿ, ನಿನಗೊಂದು ಮಾತು ಕೇಳ. ಹ್ಞೂ ಕೇಳಕ್ಕ. ನಿನಗೆ ನನ್ನ ತಮ್ಮ ರಾಮ್ ಅಂದ್ರೆ ಇಷ್ಟನಾ? ಯಾಕಕ್ಕ ಆ ಥರ ಕೇಳ್ತಾ ಇದೆಯಾ? ನನಗೆ ಅವ್ರ ಕಂಡ್ರೆ ಇಷ್ಟ ಇಲ್ಲ, ಜಸ್ಟ್ ಫ್ರೆಂಡ್ ಅಷ್ಟೇ. ಯಾಕೆ ನೀನು ಆ ಥರ ಕೇಳಿದೆ? ಓ, ನಾ ಅವ್ರ ಜೊತೆ ಸುತ್ತಾಡ್ತಾ ಇದ್ದೀವಿ ಅನ್ನೋ ಕಾರಣಕ್ಕೆ ನಿನಗೂ ಅದೇ ಥರ ಅನಿಸ್ತಾ ಇದೆಯಾ? ಆ ಖುಷಿಗೂ ಅದೇ ಥರ ಅನಿಸಿ ನನ್ನನ್ನು ಬೈದು ಮನೆಗೆ ಕಳಿಸ್ತೀನಿ ನೋಡು ಅಂತ ಹೇಳಿದ್ಲು. ಅದಕ್ಕೆ ನಂಗೆ ಸ್ವಲ್ಪ ಬೇಜಾರಾಗಿ ಇಲ್ಲಿ ಬಂದು ಒಬ್ಳೆ ಕೂತಿದ್ದೆ. ಹಾಗೇನಿಲ್ಲಕ್ಕ, ಜಸ್ಟ್ ಫ್ರೆಂಡು, ಫ್ರೆಂಡ್ಲಿಯಾಗಿ ಒಂದು ಹುಡುಗನ ಜೊತೆ ಮಾತಾಡಬಾರ್ದಾ ಅಕ್ಕ? ಇಲ್ಲ, ಕೇಳಿದೆ. ಹ್ಞೂ ಅಲ್ಲಿ ನೋಡೋಕೆ ಚೆನ್ನಾಗಿದೆ ಅಕ್ಕ, ಬಾ ಅಕ್ಕ ಹೋಗೋಣ. ಹ್ಞೂ ನೀನು ಹೋಗು, ನಾನು ಇಲ್ಲಿ ಫೋಟೋ ತಗೊಂಬರ್ತೀನಿ. ಸರಿ ಅಕ್ಕ. ಇವಳು ಸುಳ್ಳು ಹೇಳ್ತಾ ಇದ್ದಾಳೆ, ಅವನ ಮೇಲೆ ಇವಳು ಪ್ರೀತಿ ಇದೆ. ಅವ್ನು ಕೇಳಿದ್ರೆ ಇಲ್ಲ ಫ್ರೆಂಡು ಅಂತ ಇದ್ದಾನೆ, ಇವ್ರು ಕೇಳಿದ್ರೆ ಇಲ್ಲ ಫ್ರೆಂಡು ಅಂತ ಇದ್ದಾಳೆ. ಇವ್ರ ಮನಸ್ಸಲ್ಲಿರೋ ಪ್ರೀತಿ ಇವ್ರಿಗೆ ಅರ್ಥನೇ ಆಗ್ತಲ್ಲ. ಅದನ್ನ ಹೇಗಾದರೂ ಮಾಡಿ ನಾನು ಇವ್ರಿಗೆ ಅರ್ಥ ಆಗೋ ಥರ ಮಾಡಬೇಕಲ್ಲ. ಹ್ಞೂ ಅಕ್ಕ ಆಗಿ ನಾನು ಇದನ್ನು ಮಾಡಬೇಕು. ನನ್ನ ಲೈಫಲ್ಲಿ ಯಾವ ಥರ ಹುಡುಗ ಸಿಗ್ತಾನೋ ಏನೋ. ಪ್ರೀತಿ, ಪ್ರೀತಿ. ಏನು ಮಮ್ಮಿ? ಬಾರೆ ಇಲ್ಲಿ. ಏನು ಹೇಳು ಮಮ್ಮಿ? ಅಲ್ಲ ಕಣೆ, ನಾನು ಫೋನ್ ಹಚ್ಚಿದ್ದೆ ಈಗ ನೀಲಾ ಅತ್ತಿಗೆಗೆ. ಅವರೆಲ್ಲರೂ ಇಲ್ಲೆಲ್ಲೋ ಟ್ರಿಪ್ಗೆ ಹೋಗಿದಾರಂತೆ, ನೀನ್ ಯಾಕೆ ಹೋಗಿಲ್ಲ? ಅಯ್ಯೋ ಮಮ್ಮಿ, ನನಗೆ ಯಾಕೋ ಬೋರ್ ಆಗ್ತಾ ಇತ್ತು. ಮೊನ್ನೆ ಎಲ್ಲ ಕಿಟ್ಟಿ ಪಾರ್ಟಿ ಅದು ಅಂತ ಬೋರ್ ಆಯ್ತಲ್ಲ, ಅದಕ್ಕೆ ಹೋಗಕ್ಕೆ ಮನಸ್ಸಾಗಲಿಲ್ಲ. ಅದರಲ್ಲೂ ಆ ಖುಷಿ ಓವರ್ ಬಿಲ್ಡಪ್ ಮಾಡ್ತಾಳೆ, ನನ್ನನ್ನು ಗಂಡು ಬೀರಿ ಅಂತಾಳೆ, ಬಾಪ್ ಕಟ್ಟು ಅಂತಾಳೆ. ಅದಕ್ಕೆ ಅವಳಿದ್ಲೆಲ್ಲ ನನಗೆ ಹೋಗೋಕ್ಕಲ್ಲಿ ಮನಸ್ಸೇ ಆಗಲಿಲ್ಲ ಮಮ್ಮಿ. ಅಯ್ಯೋ ಹುಚ್ಚಿ, ನೀನ ಬೇಕಂತ ಕೆರಳಿಸಿ ಬಿಟ್ಟು ಹೋಗ್ತಾಳಕಿ. ಆಕಿ ಬಹಳ ಚಾಲಾಕಿ ಅದಾಳ. ಮೊದ್ಲಿಂದಾನು ಅವ್ರ ಅಮ್ಮನೂ ಹಂಗಾದಾಳ, ಆಕಿನೂ ಹಂಗಾದಾಳ. ನಿನಗೊಂಚೂರು ಬುದ್ಧಿನ ಬೇಡ? ಹಾ, ಒಂಚೂರು ತಿಳುವಳಿಕೆ ಅನ್ನೋದ್ರ ಆಯ್ತಲ್ಲೋ. ನೋಡು ಪ್ರೀತಿ, ನಿಮ್ಮ ಮಾಮನ ನೀನೇ ಮದುವೆ ಆಗ್ಬೇಕು. ಅಷ್ಟೊಂದು ಆಸ್ತಿಗೆಲ್ಲ ನೀನೇ ಒಡತಿ ಆಗ್ಬೇಕೆ? ನಮಗ್ ನೋಡಿದ್ರೆ ಆಸ್ತಿ ಇಲ್ಲ ಅಂತಸ್ತಿಲ್ಲ, ಬಾಡಿಗೆ ಮನೇಲಿ ಇದೀವಿ. ನಿನಗೊಂಚೂರು ಬುದ್ಧಿ ಏನ್ ಬೇಡೇನೆ? ಅವರೆಲ್ಲ ಹೋಗಿದ್ದಾರೆ, ಅವ್ನ ಬುಟ್ಟಿಗೆ ಹಾಕೊಂಡ್ಬಿಟ್ರೆ ಏನೇ ಮಾಡ್ತೀಯಾ? ನೀನ್ ನೋಡಿದ್ರೆ ಹಿಂಗ್ ಗಂಡ್ಬೀರಿ ಹೆಂಗಿದ್ಯಾ, ಇಷ್ಟ ಆಗೋ ಥರ ಇಲ್ಲೇ ಇಲ್ಲ. ಏನ್ ಮಾಡೋದು ಹೇಳು? ಮಾತೆತ್ತಿದ್ರೆ ನೀನು ಅವ್ರಂಗೆ ಗಂಡ್ಬೀರಿ ಗಂಡ್ಬೀರಿ ಅಂತೀಯ. ಏನಮ್ಮ ಆಗಿದೆ ನನಗೆ? ಹಾಂ, ಸುಂದರವಾಗೇ ಇದ್ದೀನಿ ನೋಡು, ತಲೆಯಲ್ಲಿ ಎಷ್ಟು ಚೆನ್ನಾಗಿ ಕೂದಲಿದೆ, ಮುಖ ನೋಡು ದಂತದ ಗೊಂಬೆ ಆಗಿದ್ದೀನಿ, ಕೈಯಲ್ಲಿ ಬಳೆನೂ ಹಾಕೊಂಡಿದ್ದೀನಲ್ಲಮ್ಮ, ಗಂಡ್ಬೀರಿ ಅಂತೀಯ. ಹೋಗಮ್ಮ ನೀನು. ನೀನು ನನ್ನ ತಲೆ ಕೆಡಿಸ್ಬೇಡ ನೋಡು. ನಾನು ಯಾವಾಗಲೂ ಹೇಳ್ತೀನಿ, ರಾಮು ಕೆಲಸ ಬಿಟ್ಟು ಮನೇಲಿದ್ದಾಗ ನೀನು ಅವನ ಜೊತೆ ಸುತ್ತಾಡು, ಅವನ ಜೊತೆನೇ ಇರು, ಅದೇ ಮನೇಲಿ ಇರು ಅಂತ ಹೇಳಿದ್ದೀನಲ್ಲ, ನೀನು ಯಾಕೆ ಇಲ್ಲಿ ಬರ್ತೀಯಾ? ನೋಡು ಮಮ್ಮಿ, ನೀನು ಇದೇ ರೀತಿ ನಂಗೆ ಹಠ ಮಾಡ್ತಾ ಇದ್ರೆ ನಂಗೆ ರಾಮು ಬೇಡ, ಏನೂ ಬೇಡ, ನಾನು ಇನ್ನೂ ಓದಬೇಕು. ನೀನು ನೋಡಿದ್ರೆ ರಾಮನ ಮದುವೆ ಆಗು ಮದುವೆ ಆಗು ಅಂತ ಅವ್ರ ಮನೇಲೇ ತುರುಕ್ತೀಯ ನನ್ನನ್ನು. ರಾಮ್ ಅಂದರೆ ಇಷ್ಟ ನನಗೂ, ಆದರೆ ನನಗೆ ಅಲ್ಲಿ ನೀಲ ಅತ್ತನ ಕಂಡ್ರೆ ಸ್ವಲ್ಪ ಭಯ. ಅವಳೆಲ್ಲ ಕೆಲಸ ಮಾಡು ಅಂತಾಳೆ. ಹ್ಞೂ ಅವಳಿಗೆ ಕೆಲಸ ಎಲ್ಲ ಬರಬೇಕು ಗೊತ್ತಾ, ನಂಗೆ ಬರಲ್ಲ. ಆದ್ರೂ ನಿನಗೋಸ್ಕರ ನಾನು ರಾಮ್ ಮಾಮನ ಮದುವೆ ಆಗಬೇಕು ಅಂತ ಒಪ್ಕೊಂಡಿದ್ದೀನಿ. ಆದರೆ ನನಗೆ ಅಲ್ಲಿ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ ನಾನು. ನಾನು ಓದಿ ಪೈಲಟ್, ನಾನು ಪೈಲಟ್ ಒಳಗೆ ವಿಮಾನ ಓಡಿಸೋ ಒಳಗೆ ಗಗನ ಸಖಿ ಆಗಬೇಕು ಅಂತ ಆಸೆ ಇದೆ ನಂಗೆ. ಅದಕ್ಕೆ ನಾನು ಈ ರೀತಿ ಇರೋದು. ನೀನು ನೋಡಿದ್ರೆ ಯಾವಾಗಲೂ ರಾಮ್ ರಾಮ್ ಅಂತ ಇದು ಮಾಡ್ತಾ ಇರ್ತೀಯ. ಏ ಹುಚ್ಚಿ, ಗಗನ ಸಖಿ ಆಗುವಂತೆ ರಾಮ್ನ ಮದುವೆ ಆದರೆ ಗಗನ ಸಖಿ ಏನೇ, ಆ ಫ್ಲಾ ಪೈಲಟ್ಗೆ ನೀನೇ ರಾಣಿ ಆಗ್ಬೋದು, ಅದನ್ನ ತಿಳ್ಕೊ.
ಏನೇ ಗಿರ್ಜಾ ಅದು?
ಪಾಪ ನೋಡು, ಮಮ್ಮಿ ನಂಗೆ ಸುಸ್ತಾಗಿದೆ ಅಂತ ಮನೇಲಿದ್ರೆ ರಾಮ್ ಮಾಮನ ಜೊತೆ ಯಾಕೆ ಹೋಗ್ಲಿಲ್ಲ ಅಂತ ಬೈತಾ ಇದ್ದಾರೆ ಪಾಪ. ಪಾಪ ಎಷ್ಟಂತ ನಾನು ಅವನ ಮೇಲೆ ಬೀಳಿ ಹೇಳು? ಅವ್ನು ನಾನು ಕಂಡ್ರೆ ಅವ್ನಿಗೆ ಒಂಚೂರು ಇಷ್ಟ ಇಲ್ಲ. ಎಷ್ಟೆಲ್ಲ ನಂಗೆ ಕ್ಲೋಸ್ ಆಗಿ ಅವ್ನು ಅಂಟ್ಕೊಂಡೇ ಇರ್ತೀನಿ, ಆದ್ರೂ ನಾನು ದೂರನೇ ತಳ್ತಾ ಇರ್ತಾನೆ. ನಾನು ಏನು ಮಾಡಲಿ ಪಾಪ?
ಏನು ಮಾಡಬೇಡ, ನೀನು ಅವನ ಜೊತೆನೇ ಇರು. ನೀನು ಇನ್ನೋಸೆಂಟ್ ಆಗಿ ನೋಡ್ಕೋ, ಆವಾಗ ಅವನಿಗೆ ನಿನ್ನ ಮೇಲೆ ಪ್ರೀತಿ ಹುಟ್ಟುತ್ತೆ.
ಇನ್ನೋಸೆಂಟ್ ಆಗಿ ನಡ್ಕೊಂಡೆ, ಮುಗ್ಧೆ ಆಗಿ ನಡ್ಕೊಂಡೆ, ನೀನಿನ್ನೂ ಚಿಕ್ಕವಳು, ಚಿಕ್ಕ ಹುಡುಗಿ, ಪುಟ್ಟಿ ಬಂಗಾರ ಅಂತ ನಾನು.
ಅದು ನಿನ್ನ ಮೇಲೆ ಪ್ರೀತಿಗೆ ಹಂಗಂತಾನೆ, ನೀನು ಹಾಗೆಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡ. ನೋಡು, ನೀನು ಅವನ ಅವನ ಮದುವೆ ಆಗೋದ್ರಿಂದ ನಾವು ಆಸ್ತಿಗೆಲ್ಲ ಓನರ್ ಆಗಬೇಕಾಗುತ್ತೆ. ಅದನ್ನು ಹೇಳ್ತಾ ಇದ್ದೀನಿ ಮಗಳೇ, ನಿಮ್ಮಮ್ಮ ಹೇಳ್ತಾ ಇರೋದು ಸರಿಯಾಗೇ ಇದೆ.
ಅಪ್ಪ, ನಿನಗೆ ಬುದ್ಧಿ ಇರ್ಲಿಲ್ವಾ? ನೀನು ಆಸ್ತಿ ಗಳಿಸ್ಬೋದಿತ್ತಲ್ಲ. ಆರಾಮ್ ಮಾಮ ನೋಡು, ಈಗ ಎರಡು ವರ್ಷದಲ್ಲಿ ಇಷ್ಟು ದೊಡ್ಡ ಶ್ರೀಮಂತ ಆದ. ನೀನು ಮುದುಕ ಆಗಿದ್ಯಾ, ಏನೂ ಇಲ್ಲ, ಮಂದಿ ಆಸ್ತಿಗೆ ಬಿಟ್ಟಿ ಬಿ ಭಿಕ್ಷೆ ಬೇಡ್ತೀಯ, ಹೋಗತ್ತ, ನಂಗೆ ಸಾಕಾಗಿದೆ. ಪ್ರೀತಿ ನೋಡ್ ಮಮ್ಮಿ, ನಾನು ಪ್ರಯತ್ನ ಮಾಡೋಷ್ಟು ಮಾಡ್ತಾ ಇದ್ದೀನಿ. ರಾಮಮ್ಮನೇ ಮದುವೆ ಆಗ್ಬೇಕಲ್ಲ, ಆಗ್ತೀನಿ. ಆದ್ರೆ ನನಗೆ ಫೋರ್ಸ್ಬಲ್ ಮಾಡಬೇಡಿ. ಅವ್ನಿಗೆ ಇಷ್ಟ ಇಲ್ದಿರ ನಾನು ಹೋಗಿ ಅವನ ಜೊತೆ ಜೀವನ ಮಾಡೋಕ್ಕಾಗತ್ತಾ ಮಮ್ಮಿ? ಇಷ್ಟ ಇಲ್ದಿದ್ರು ಇಷ್ಟ ಆಗೋ ಥರ ಮಾಡ್ಕೊಂಡು ಜೀವನ ಮಾಡಲೇಬೇಕು. ಇಲ್ಲ ಅಂದ್ರೆ ಬೇರೆ ದಾರಿ ತುಳಿದಾದ್ರೂ ಮದುವೆ ಆಗ್ಲೇಬೇಕು. ನೀನ್ ರಾಮ್ನೇ ಮದುವೆ ಆಗ್ಬೇಕು. ಸರಿ ಮಮ್ಮಿ. ಎಲ್ಲಿ ಹೋದ್ರು ರಾಮ್ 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 ಅಂತಾರೆ. ಏನ್ ದೊಡ್ಡ ರಾಮು, ನನಗಂತೂ ತಲೆ ಕೆಟ್ಟು ಹೋಗಿದೆ. ರೀ, ಇವ್ರಿಗೆ ನಾವು ಹೇಳೋದೇ ಅರ್ಥ ಆಗ್ತಾ ಇಲ್ವಲ್ಲ, ಏನ್ರಿ ಮಾಡೋದು?
ಅವಳು ಇನ್ನೂ ಚಿಕ್ಕವಳದಾಳ, ಹುಡುಗ ಬುದ್ಧಿ ಐತಿ, ನೀನು ಸ್ವಲ್ಪ ತಲೆ ತಿನ್ಬೇಡ, ಸುಮ್ಮನೆ ಇರು. ಅಲ್ಲ, ಅವ್ನು ಹೆಂಗೆ ಇವಳನ್ನ ಬಿಟ್ಟು ಹೋದ ನೋಡು. ಅಲ್ಲ, ಪೂಜೆಗೆ ಒಂಚೂರು ಬುದ್ಧಿ ಬೇಡವಾ? ಅಲ್ಲ, ಬಿಟ್ಟು ಹೆಂಗೆ ಹೋದ್ರು ನೋಡಿಕಿನ?
ಹ್ಮ್ ನನಗೂ ಅದೇ ಅನಿಸ್ತಾ ಇದೆ. ಅಲ್ಲೇ ಹುಟ್ಟಿ ಬೆಳೆದು ಆಡಿ ದೊಡ್ಡೋಳಾದವಳಿಗೆ ಇವರು ಒಂಚೂರು ಇದು ಮಾಡಲ್ಲ ನೋಡಿ, ಕನಿಕರನ್ನು ತೋರಿಸ್ಲಿಲ್ಲ. ನಮ್ಮ ಅತ್ತಿಗೆಗಾರು ಗೊತ್ತಾಗಲ್ವಾ, ನೀಲ ಅತ್ತಿಗೆಗೆ ಇವಳನ್ನ ಇಲ್ಲೇ ಬಿಟ್ಟು ಹೋಗಿದಾರೆ ನೋಡು.
ಅವರು ಏನಾದರೂ ಅವಳು ಅವ್ರ ಇಬ್ಬರಲ್ಲಿ ಯಾರನ್ನಾರು ಬುಟ್ಟಿಗೆ ಹಾಕೋಬೇಕಂತ ಪ್ಲ್ಯಾನ್ ಮಾಡ್ತಾನೆ ಏನೋ ರಾಮು.
ಹ್ಞೂ ರೀ, ಅದ್ರಾಗ ಖುಷಿ ಅದಾಳಲ್ಲ, ದೊಡ್ಡ ಬಜಾರಿ ಅದಾಳ, ಏನ್ ಬಟ್ಟೆ ಹಾಕೋತಾಳ ನೋಡ್ರಿ ಆಕಿ.
ಹ್ಞೂ
ಮಕ್ಕಳು ಇಷ್ಟೊತ್ತಾಯ್ತು ಇನ್ನೂ ಮನೆಗೆ ಬಂದಿಲ್ಲ. ಅಲ್ಲ, ಸುತ್ತಾಡಕಂತ ಎಷ್ಟೊತ್ತು ಹೋಗೋದು? ಅತ್ತೆ ಅತ್ತೆ ಬಾರಲೇ, ಅಲ್ಲಿಂದಾನೇ ಒದರ್ತಾ ಇದೆಯಲ್ಲ ಅತ್ತೆ ಅತ್ತೆ ಅಂತ ಬಾ. ಅತ್ತೆ, ನೀವು ಎಷ್ಟು ಕೆಟ್ಟವ್ರತ್ತೆ? ಯಾಕೆ ಪುಟ್ಟಿ, ನಾನೇನ್ ಕೆಟ್ಟವಳು, ಏನ್ ಮಾಡ್ದೆ ನಿನ್ಗೆ? ಅಲ್ಲ ಮಾಮ, ಖುಷಿ ಅಕ್ಕ, ನಂದಿನಿ ಅಕ್ಕ, ಪೂಜಾ ಅಕ್ಕ ಎಲ್ಲರೂ ಪಿಕ್ನಿಕ್ ಹೋಗಿದಾರಂತ ನನ್ನ ಯಾಕೆ ಕಳ್ಸಿಲ್ಲ ನೀನು? ನನಗೊಂದು ಮಾತು ಹೇಳಿಲ್ಲ ನೀನು. ಎಷ್ಟು ಕೆಟ್ಟವಳು ನೀನು. ನಾನು ನಿಮ್ಮ ಮನೆಗೆ ಸಂಬಂಧನೇ ಇಲ್ವಾ? ನಾನು ನನ್ನ ಕಂಡ್ರೆ ನಿಂಗೆ ಇಷ್ಟನೇ ಇಲ್ವಾ ಅತ್ತೆ? ಅಯ್ಯೋ ಬಂಗಾರ, ನನ್ನ ಮುದ್ದಿನ ಸೊಸೆ, ನಿನ್ ಕಂಡ್ರೆ ನಂಗೆ ಇಷ್ಟ ಇರಲ್ಲ. ಹ್ಞೂ ಹ್ಞೂ ನೀನು ಚಿಕ್ಕವಳಲ್ಲ, ಅದಕ್ಕೆ ಬೇಡ ಅಂತ ಅಂದೆ. ಮಾತೆತ್ತಿ ನಾನು ಚಿಕ್ಕವಳು ಚಿಕ್ಕವಳು ಅಂತೀರ, ನಾನು ಅತಿಶಯ ಚಿಕ್ಕವಳು ಮಾಡ್ತಾ ಇದ್ದೀರಾ? ಇನ್ನು ಮುಂದೇನು ನಾನು ಅವ್ರಿಗೆ ಏನು ಡ್ರೆಸ್ ಹಾಕೋಬೇಕಾ? ಈ ಪ್ಯಾಂಟು ಅಂಗಿ ಬೇಡವಾ? ಹ್ಞೂ ನೀನು ಏನು ಮಾಡು, ಹೋಗು, ಅಲ್ಲಿ ನಿಮ್ಮ ಪೂಜಕ್ಕೂ ಡ್ರೆಸ್ ಅದಾವ, ಹೋಗಿ ಡ್ರೆಸ್ ಹಾಕೊಂಡ್ ಬಾ. ಇನ್ನು ಮುಂದೆ ಕೂದಲು ಉದ್ದು ಬಿಡು, ನೋಡೋಣ ನೀ ಹೇಗೆ ಅನಿಸ್ತೀಯ ಅಂತ. ಹ್ಞೂ ಈಗಲೇ ಹೋಗಿ ಪೂಜಕ್ಕನ ಡ್ರೆಸ್ ಹಾಕೊಂಡ್ಬರ್ತೀನಿ. ನೀನು ಬೈಬಾರ್ದು, ಮತ್ತೆ ಪೂಜಕ್ಕನು ಬೈಬಾರ್ದು. ಬೈಯಲ್ಲ ಹೋಗವ. ಹ್ಞೂ
ಹ್ಞೂ ಏನು ಮಾಡ್ತಾ ಇದ್ರೆ ಮೇಡಮ್ ಅವರು ಇಲ್ಲಿ ನಿಂತ್ಕೊಂಡು? ಚಿನ್ನ ಬಾಳಲ್ಲಿ ರಾತ್ರಿ ಬರೆದು ಇನ್ನೆಂದು.
ಮಕ್ಕಳು ಮನೆಗೆ ಬರುವ ಹೊತ್ತಾಗಿದೆ, ಬಾಳಲ್ಲಿ ಮಕ್ಕಳು ಮುಖ್ಯನೇರಿ.
ನೀಲ, ಈ ಸಾಡಿಲಿ ಏನು ಮುದ್ದಾಕಂತ ಇದೆಯೇ? ಹ್ಞೂ ಟೊಮೆಟೊ ಟೊಮೆಟೊ ಥರ ಇದೆ ನೋಡು. ನೀನು ನೋಡ್ತಾ ಇದ್ರೆ ಹಂಗೆ ಕೆನ್ನೆ ಹಿಂಡ ಅನ್ಸುತ್ತೆ. ಅವೇನು ಗಲ್ಗಳು ಇಷ್ಟೊಂದು ಕೂತ್ಕೊಂಡವ?
ಹ್ಞೂ ಆ ದೇವ್ರನ್ನೇ ಕೇಳ್ಬೇಕಪ್ಪ. ಮೈಯನ್ನು ಊದ್ಕೊಂಡೈತಿ, ಗಲ್ಲನೂ ಊದ್ಕೊಂಡೈತಿ, ಏನ್ ಮಾಡೋದು ನನ್ನ ಕರ್ಮ.
ಆದರೂ ತುಳು ತುಳು ಅಂತ ಮೆತ್ತ ಮೆತ್ತಗೆ ಕೆನ್ನೆಗಳು ಮಸ್ತ್ ಅದಾವು ಹಿಂಡಕ್ಕ.
ಹಂಗಂತ ಹಿಂಡ್ಗಿಂಡ್ ಬಿಟ್ಟಿರ ನೋವಾಗುತ್ತೆ.
ಮಕ್ಕಳು ಬರ್ತಾ ಬಾರೆ, ನಾವು ಕುತ್ಕೊಂಡು ಮಾತಾಡೋಣ.
ತೆಗಿರಿ ಕೈನ, ಮಕ್ಕಳು ಬಂದಿಲ್ಲ ಅಂತ ನಾನು ಚಿಂತೆ ಮಾಡ್ತಾ ಇದ್ದೀನಿ, ನಿಮ್ದೊಂದು ಒಳಗೆ ಪ್ರೀತಿ ಹೋಗಿದ್ದಾಳೆ.
ಹೌದಾ? ಹ್ಞೂ, ಅವಳೇ ಯಾವಾಗಲೇ ಬಂದು?
ಆಗಲೇ ಬಂದ್ಲು ರೀ. ಯಾಕೆ ನನ್ನ ಮಾಮ ಬಿಟ್ಟು ಹೋಗಿದ್ದಾನಂತೆ ಕೋಪ ಮಾಡ್ಕೊಂಡ್ಲು. ಅದಕ್ಕೆ ನೀನು ಈ ರೀತಿ ಚಿಕ್ಕವಳಗತ್ತೆ ಇದೆಯಾ, ಅದಕ್ಕೆ ಬಿಟ್ಟು ಹೋಗೇನಂತಲೇ ಪೂಜೆನ ಡ್ರೆಸ್ ಹಾಕೊಂಬರಕ್ಕೆ ಹೋಗೋಳು. ಅದು ಹೆಂಗೆ ಬರ್ತಾಳೋ ಏನೋ ನೋಡೋಣ ಇರಿ.
ಬರಲಿ ಬಾ, ಒಳಗೆ ಕುಂಡ್ರೋಣ, ನೋಡೋಣ ಏನು ಹೆಂಗೆ ಕಾಣ್ತಾಳೆ ಅಂತ.
ಹ್ಞೂ ನಡೀರಿ. ಎಷ್ಟೊತ್ತಾಯ್ತು ನೋಡ್ರಿ ಇವ್ರು ರೆಡಿ ಆಗಕ್ಕೆ ಹೋಗಿ, ಇನ್ನೂ ಬಂದಿಲ್ಲ. ಒಳಗೆ ಕುಂತು ಬಂದು ನಮಗೂ ಸುಸ್ತಾಯ್ತು.
ಅಮ್ಮ.
ಹಾಂ ಬಂದ್ರಿ, ಬರ್ರಿ ಬರ್ರಿ ಬರ್ರಿ, ಕುಂಡ್ರಿ ಬರ್ರಿ. ನಿಮ್ಗೆ ಒಂದು ಇದನ್ನ ತೋರಿಸ್ತೇನೆ, ಬರ್ರಿ ಇಲ್ಲಿ.
ಏನಮ್ಮ ಅದು?
ಬಾರಪ್ಪ, ಎಲ್ಲರೂ ಕುಂದ್ರಿ ಬರ್ರಿ ಬರ್ರಿ. ಖುಷಿ, ನಂದಿನಿ, ಪೂಜಾ ಬರ್ರಿ. ಹಾಕ್ತೆ ಬಂದ್ವಿ. ನನ್ನ ಪಕ್ಕದಲ್ಲಿ ಕುಂದಿರ್ತಾನಂದ್ರೆ ಹೋಗಿ ಎಲ್ಲ ಅಕ್ಕಿ ಪಕ್ಕದಲ್ಲೇ ಕುಂದಿರ್ತಾನೆ, ಇದಕ್ಕೆ ನನ್ನ ಕೋಪ ಬರೋದು. ಹ್ಞೂ ಖುಷಿ ಏನು ಗುಯ್ ಗುಯ್ ಅನ್ನತ್ತೀಯ ಒಬ್ಬಕ್ಕೆ? ಅದು ಏನಿಲ್ಲ ಅತ್ತೆ, ಅದು ನಡ್ಕೊಂಬಂದು ಸುಸ್ತಾಯ್ತಲ್ಲ ಉಷಪ್ಪ ಅಂತ ಇದ್ದೆ ಅಷ್ಟೇ, ಏನೂ ಇಲ್ಲ ಅತ್ತೆ. ಅಮ್ಮ ಏನೋ ತೋರಿಸ್ತೀನಿ ಅಂದಿಲ್ಲ, ಏನಮ್ಮ? ಪ್ರೀತಿ ಬಾರಮ್ಮ. ಓ, ಈ ಸುಪ್ನಾತಿ ಬೇರೆ ಬಂದಾಳ? ಹಾಂ ಅತ್ತೆ ಬಂದೆ.
ಅಮ್ಮ ಅಮ್ಮ ಅಲ್ಲಿ ನೋಡಮ್ಮ ಅಂದಿಟ್ಟ.
ಛೀ, what a dress and combination hair style, no ಚೆನ್ನಾಗಿಲ್ಲ. ಪ್ರೀತಿ ಏನ್ ಚಂದ ಕಾಣತ್ತೀಯ ನನ್ನ ಸಸಿಯ, ಭಾರಿ ಚಂದ ಕಾಣತ್ತಿ ನೋಡು. ಈ ಡ್ರೆಸ್ಸು ಇದೆಲ್ಲ ನಿನಗೆ ಎಷ್ಟು ಚಂದ ಅಪ್ಪೈತ್ ನೋಡು. ಹೌದು ಪ್ರೀತಿ, ನನ್ನ ಡ್ರೆಸ್ ಹಾಕೊಂಡಿದ್ಯಾ, ಚೆನ್ನಾಗಿ ಕಾಣ್ತಾ ಇದೆಯಾ?
ಅಮ್ಮ ಅವಳು ನಿನ್ನ ಕಣ್ಣಿಗೆ ಯಾವ ಥರ ಕಾಣ್ತಾ ಇದ್ದಾಳೆ ನೋಡಿ, ಗಂಡ್ಬೇರಿಗೆ ಚೂಡಿ ಹಾಕ್ದಂಗಿದೆ. ನೀನು ಅವನ ಅನ್ನೋದಕ್ಕೆಲ್ಲ ಬೇಜಾರು ಮಾಡ್ಕೊಬೇಡ, ಅವ್ನು ನಿನ್ನ ಸೋದರ ಮಾಮಲ್ಲ, ಅದಕ್ಕೆ ನಿಂಗೆ ಜಾಸ್ತಿ ಮಾಡ್ತಾನೆ ಏನು?
ಹೌದು ಪ್ರೀತಿ, ನೀನು ಭಾಳ ಚೆನ್ನಾಗಿ ಕಾಣ್ತಾ ಇದೆಯಾ, ಸುಂದರವಾಗಿ ಕಾಣ್ತಾ ಇದೆಯಾ. ನೋಡಿದೆ ಅತ್ತೆ, ನಾನು ನೀನು ಹೇಳ್ದೆ ಅಂತ ಹೋಗಿ ಪೂಜೆ ಹಾಕೊಂಡು ಡ್ರೆಸ್ ಹಾಕೊಂಡು ಬಂದ್ರೆ ಮಾಮ ಕಿಂಡಲ್ ಮಾಡ್ಕೊಂಡು ಇವ್ರ ಮುಂದೆ ಎಲ್ಲ ನಾನು ಆಡ್ಕೊಂಡ. ನಾನು ಇನ್ನು ಮುಂದೆ ಈ ಮನೆಗೆ ಬರಲ್ಲ. ಎಷ್ಟಂತ ನಾನು ಮಾಮನ್ನ ಒಲಿಸ್ಕೊಳ್ಳೋಕೆ ಪ್ರಯತ್ನ ಪಡಲಿ. ನಾನು ಮಾಮನ್ ತುಂಬ ಇಷ್ಟಪಡ್ತಾ ಇದ್ದೀನಿ, ಅವನ್ನೇ ಮದುವೆ ಆಗಬೇಕು ಅಂತ ಆಸೆ ನನಗೆ. ಮಾಮನ ಜೊತೆ ಇದ್ದರೆ ನಾನು ಗಗನಸಖಿ ಆಗ್ಬೋದು ಅನ್ನೋ ಆಸೆಯಲ್ಲಿ ನಾನು ಈ ಹೇರ್ ಸ್ಟೈಲ್ ಮಾಡಿಸಿದ್ದು. ಗಗನಸಖಿಗೆ ಇದೇ ಥರ ಹೇರ್ ಸ್ಟೈಲ್ ಇರಬೇಕು ಅಂತ ನನ್ನ ಆಸೆ. ಆದರೆ ಮಾಮನಿಗೆ ನನ್ನ ಕಂಡ್ರೆ ಒಂಚೂರು ಇಷ್ಟ ಇಲ್ಲ. ನಾನು ಅವನಿಗೋಸ್ಕರ ಏನೆಲ್ಲ ತ್ಯಾಗ ಮಾಡೋಕ್ಕೆ ತಯಾರಾಗಿದ್ದೀನಿ, ಆದರೆ ಅವನು ನನ್ನ ನೋಡಿದ್ರೂ ತಿರುಗಿ ನೋಡಲ್ಲ. ನನಗೆ ಅವನ ಇಷ್ಟನೇ ಇಲ್ಲ. ನಾನು ನಿಮ್ಮ ಮನೆಗೆ ಬರೋದೇ ಇಲ್ಲ ಅತ್ತೆ, ಮಾಮ ನಾನು ಬರೋದೇ ಇಲ್ಲ. ಲೇ ಪ್ರೀತಿ, ಪ್ರೀತಿ.
ಅಮ್ಮ ಏನು ಹೇಳ್ತಾ ಇದ್ದಾಳೆ ಇವಳು? ಹಾಂ, ನಾನು ಅವಳನ್ನ ಮದುವೆ ಆಗೋದಾ? ಏನಮ್ಮ ಇದು ನಾನ್ಸೆನ್ಸ್? ಅಲ್ಲ ಏನಂತ ತಿಳ್ಕೊಂಬಿಟ್ಟಿದ್ದೀರಾ? ನನಗಂತೂ ಈ ಹುಡುಗಿ ಜೊತೆ ಇದ್ದು ಇದ್ದು ತಲೆ ಕೆಟ್ಟು ಹೋಗ್ತಾ ಇದೆ ಅಮ್ಮ. ನಾಳೆಯಿಂದ ನಾನು ಡ್ಯೂಟಿಗೆ ನಾನು ಹೋಗ್ತೀನಿ ಅಷ್ಟೇ. ನನಗೆ ಯಾವ ಹುಡುಗಿರ ಜೊತೆ ಇರೋಕ್ಕೆ ಇಷ್ಟ ಇಲ್ಲ, ಇಂಟ್ರೆಸ್ಟೂ ಇಲ್ಲಮ್ಮ. ಅಲ್ಲ ಅತ್ತೆ ಮಕ್ಕಳು ಅಂತ ನಾನು ಹಿಂದೆ ಬೆನ್ನಿಂದೆ ಬಿದ್ದುಬಿಟ್ಟಿದಾರಲ್ಲಮ್ಮ, ಏನಂತ?
ಚಿಕ್ಕ ಹುಡುಗಿ ರಾಮ್ ಸುಮ್ಮನಿರು. ಅಲ್ಲ ನೀನು ಈ ರೀತಿ ಮಾತಾಡಿದ್ರೆ ಹೇಗೆ? ಅವಳಿಗೆ ನೀನು ನಕ್ಕೆಲ್ಲ ಎಲ್ಲರ ಮುಂದೆ, ಅದರಲ್ಲೂ ನಾವಿದ್ದಿದ್ರೆ ಪರವಾಗಿಲ್ಲ, ಇವರಿಬ್ರು ಇದ್ದಾರೆ, ಅವ್ರ ಮುಂದೆ ನೀನು ನಗ್ತಾನ ಅವಳಿಗೆ ಒಂಥರ ಕೋಪ ಬಂತು. ನೀನು ಈ ರೀತಿ ಮಾಡೋದು ಸರಿಯಿಲ್ಲ ರಾಮ್.
ಅಕ್ಕ ನಾನು ಅತ್ತೆ ಮಕ್ಕಳು ಅಂತ ಇಷ್ಟಪಡೋಕೆ ಆಗಲ್ಲ. ನನಗೆ ಯಾವ ರೀತಿ ಇಷ್ಟನೋ ಅದೇ ರೀತಿ ಹುಡುಗಿನ ನಾನು ಮದುವೆ ಆಗೋದು. ನನಗೆ ಇವರೆಲ್ಲ ಯಾರೂ ಇಷ್ಟ ಇಲ್ಲ. ಸರಿ ಅಕ್ಕ, ನನಗೆ ರೆಸ್ಟ್ ಬೇಕು, ಸಾಕಾಗೋಗಿದೆ.
ಹ್ಞೂ ಇವನು ಕೋಪ ಮಾಡ್ಕೊಂಡು ಹೋದ, ಸರಿ ಹೋಯ್ತು. ಅಮ್ಮ, ಅವಳು ಹಾಗಂದ್ಲಲ್ಲ, ಅವನು ಕೋಪ ಬಂದಿದೆ ಅಲ್ಲ, ಅವಳು ಅಷ್ಟೊಂದು ಚೆನ್ನಾಗಿ ರೆಡಿಯಾಗಿ ಬಂದವಳೆ, ಇವನು ನಗೋದು ಸರಿಯಲ್ಲ, ಇವನು ನಕ್ಬಿಟ್ಟು ಅವಳು ಕೋಪ ಮಾಡ್ಕೊಂಡು ಹೋದ್ಲು. ಆದ್ರೂ ಅಮ್ಮ, ಪ್ರೀತಿ ರಾಮನ್ಗೆ ಚಿಕ್ಕವಳಾಗಲ್ವಾ? ಏನು ಬುದ್ಧಿ ಕಲಿಸ್ತಾರೋ ಗಿರಿಜಾ ಅತ್ತೆ, ನನಗಂತೂ ಸಾಕಾಗೋಗಿದೆ ನೋಡು. ದುಡ್ಡಿನ ಆಸೆಗೋಸ್ಕರ ಏನೋ ಹುಡುಗಿ ತಲೆ ತುಂಬ್ತಾರೆ ಇದೆ ಇದಾರ ಏನು? ಹಾಗೆ ಇರ್ಬೋದು ಆ, ಪೂಜಾ. ಅಲ್ಲ, ದುಡ್ಡಿನ ಆಸೆಗೋಸ್ಕರ ಈ ರೀತಿನ ಚಿಕ್ಕ ಹುಡುಗಿನ ಅಷ್ಟು ದೊಡ್ಡವ್ರ ಗಂಟು ಹಾಕೋದಾ? ಹ್ಞೂ ಇದು ಯಾವ ರೀತಿ ಅಂತೀನಿ. ಅದೇನೋ ಮದುವೆ ಆಗಬೇಕು ಅಂದ್ರೆ ಇನ್ನೂ ಚೂರು ಹುಡುಗಿ ದೊಡ್ಡೋಳು ಇರ್ಬೋದು, ಆದರೆ ಚಿಕ್ಕ ಹುಡುಗಿನ ಮದುವೆ ಹೇಗೆ ಮಾಡೋಕ್ಕಾಗುತ್ತೆ ಪೂಜಾ?
ನೀವೆಲ್ಲ ಸುಮ್ಮನಿರಿ, ಅವನು ಯಾರನ್ನ ಆಗಬೇಕು ಅವ್ರನ್ನ ಆಗ್ತಾನೆ. ನೀವು ಹೋಗಿ ರೆಸ್ಟ್ ಮಾಡೋಗಿ.
ಅಮ್ಮ, ಈಗ ಹೇಗಿದೆ ನಿಮಗೆ? ಚೆನ್ನಾಗಿದ್ದೀರಾ? ಹುಷಾರಾಗಿದ್ದೀರಾ? ಹ್ಞೂನಮ್ಮ, ನಾನು ಹುಷಾರಾಗಿದ್ದೀನಿ. ಯಾಕಮ್ಮ ಅಂತೀಯ? ನಾನು ಅಮ್ಮ ಅಲ್ಲ, ಅತ್ತೆ, ಅತ್ತೆ ಅನ್ನು. ಸರಿ ಅತ್ತೆ. ಆ, ಅತ್ತೆ, ನಾನು ಸ್ವಲ್ಪ ಸುಸ್ತಾಗ್ತಾ ಇದೆ, ರೆಸ್ಟ್ ಮಾಡ್ತೀನಿ. ಬಿಸಿ ಬಿಸಿ ಅನ್ನ ಸಾಂಬಾರು ಹಪ್ಪಳ ಎಲ್ಲ ಕರೆದಿಟ್ಟಿದ್ದೀನಿ, ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ತೊಂಡೆಕಾಯಿ ಗೊಜ್ಜು ಮಾಡಿದ್ದೀನಿ, ಎಲ್ಲರೂ ತಿನ್ನೋಣಂತೆ. ಹ್ಞೂ ಸ್ವಲ್ಪ ರೆಸ್ಟ್ ಮಾಡಿ ಬರ್ರಿ. ಹ್ಞೂ ಸರಿ ಅತ್ತೆ. ಅಮ್ಮ, ಸರಿ ಅಮ್ಮ. ಅತ್ತೆ, ಅಲ್ಲ, ನೀವು ಮಾಮನ್ಗೆ ಯಾವ ಥರ ಹುಡುಗಿ ತರಬೇಕಂತ ಇದ್ದೀರಾ ರಾಮ್ಗೆ? ಅವ್ನು ಯಾವ ಹುಡುಗಿನ ಇಷ್ಟಪಟ್ಟು ಇವಳನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾನಲ್ಲ, ಆ ಹುಡುಗಿನ ಮದುವೆ ಮಾಡೋದು ನೋಡು ಖುಷಿ. ನಂದು ನಮ್ಮ ಮನೆಯವ್ರದ್ದು ಯಾರ್ದು ನಮ್ಗೆ ಒಪ್ಪಿಗೆ ಬೇಡ, ಅವನ ಒಪ್ಪಿಗೆ ಆದರೆ ಸಾಕು. ಓ ಹೌದಾ ಅತ್ತೆ? ಸರಿ ಅತ್ತೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅತ್ತೆ. ಹ್ಞೂ ಹೋಗಮ್ಮ.